ಲಾ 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 ಲಾ. ಲಾ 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 ಲಾ.
ಅಕ್ಕ, ನೀನು ಬೆಟ್ಟದ ಮೇಲಿನ ಆ ಲ್ಯಾಬ್ಗೆ ಹೋಗ್ತೀಯಾ?
ಹೌದು.
ಅಲ್ಲಿ ಎಲ್ಲರೂ ಪ್ರೇತ ಇದೆ ಅಂತ ಹೇಳ್ತಾರೆ, ಅದು ನಿನಗೇನಾದ್ರೂ ಮಾಡಿದ್ರೆ?
ಪ್ರೇತದ ಭಯ ನನಗಿಲ್ಲ ರವಿ. ಪ್ರೇತ ಎನ್ನುವುದು ಒಂದು ಮೂಢನಂಬಿಕೆ, ನೆನಪಿರಲಿ.
ಆಶಾ, ಆಶಾ, ನೀನು ಏನ್ ಮಾಡಲು ಹೊರಟಿದ್ದೀಯಾ? ಲ್ಯಾಬ್, ಪ್ರಯೋಗಗಳು ಇವೆಲ್ಲ ಹುಡುಗರಿಗೆ, ಹುಡುಗಿಯರಿಗಲ್ಲ. ಹುಡುಗಿಯರ ಕೆಲಸ ಏನಿದ್ದರೂ ಅಡುಗೆಯ ಮನೆಯಲ್ಲಿ, ನೆನಪಿರಲಿ. ನೀನು ಆ ಹಳೆಯ ಲ್ಯಾಬ್ ಕಡೆ ಹೋಗೋದು ಬೇಡ. ಅದು ಒಂದು ಶಾಪಿತ ಜಾಗ ಅಂತ ಜನ ಎಲ್ಲರೂ ಹೇಳ್ತಾರೆ. ಹಿರಿಯರ ಮಾತು ಕೇಳು.
ಅಮ್ಮ, ಬೆಂಜಮಿನ್ ಫ್ರಾಂಕ್ಲಿನ್ ಒಂದಿನ ಗಾಳಿಪಟ ಹಾರಿಸುವಾಗ ಗುಡುಗು ಮಿಂಚು ಬರದೆ ಹೋಗಿದ್ರೆ ಅದೊಂದು ವಿದ್ಯುತ್ ಉತ್ಪಾದನೆಯ ರೂಪ ಅಂತ ನಮಗೆ ತಿಳಿತಾನೆ ಇರ್ಲಿಲ್ಲ. ಅವರು ಅದನ್ನ ಪ್ರಯೋಗ ಮಾಡದಿದ್ರೆ ನಮ್ಗೆ ಇವತ್ತು ಬೆಳಕು ಸಿಗದೆ ಕತ್ತಲಲ್ಲಿ ಇರ್ಬೇಕಾಗ್ತಿತ್ತು. ಯಾವುದನ್ನಾದ್ರೂ ಪ್ರಯತ್ನನೆ ಮಾಡದಿದ್ರೆ ಮುಂದಿನ ವಿಜ್ಞಾನದ ಬೆಳವಣಿಗೆ ಹೇಗೆ ಸಾಧ್ಯ ಅಮ್ಮ?
ಏನಾದ್ರೂ ಮಾಡ್ಕೋ.
ಲಾ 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 ಲಾ.
ಅಯ್ಯೋ ದೇವರೇ, ಈ ಲ್ಯಾಬಿನಲ್ಲಿ ಕೆಲಸ ತುಂಬಾ ಕಷ್ಟ. ಜನ ಹೇಳ್ತಾರೆ ಇಲ್ಲಿ ಪಿಶಾಚಿ ಇದೆ ಅಂತ. ನನಗೆ ತುಂಬಾ ಭಯವಾಗುತ್ತಿದೆ. ಯಾರು ಯಾರು ನೀನು? ಪಿಶಾಚಿ?
ಭಯಬೇಡಣ್ಣ, ನಾನು ಆಶಾ. ಈ ಜನರು ಹೇಳುವ ಹಾಗೆ ಪಿಶಾಚಿದೆಯೋ ಇಲ್ಲ ವಿಜ್ಞಾನ ಅಡಗಿದೆಯೋ ಅಂತ ನೋಡಲು ಬಂದಿದ್ದೇನೆ.
ಆದರೆ ಇಲ್ಲಿ ಬಾಟಲಿ ತಾನಾಗೇ ಬೀಳುತ್ತೆ, ಇದ್ದಕ್ಕಿದ್ದಂತೆ ಹೊಗೆ ಬರುತ್ತೆ. ಇದು ಪಿಶಾಚಿಯ ಕೆಲಸವಲ್ಲದೆ ಮತ್ತೇನು?
ಅದು ಪಿಶಾಚಿ ಅಲ್ಲ ಅಣ್ಣ, ಅದೊಂದು ವಿಜ್ಞಾನ. ಬನ್ನಿ, ನಾನ್ ನಿಮ್ಗೆ ತೋರಿಸ್ತೇನೆ.
ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಹೌದು ನಿಜ, ನಾನು ಇಷ್ಟು ದಿನ ತುಂಬಾನೇ ಭಯ ಪಡ್ತಾ ಇದ್ದೆ.
ಭಯ ಅಜ್ಞಾನಕ್ಕೆ ಮಾತ್ರ ಬೇಕು. ವಿಜ್ಞಾನ ತಿಳಿದ್ರೆ ಭಯ ಹೋಗುತ್ತೆ. ಇಲ್ಲಿ ಪಿಶಾಚಿ ಎಲ್ಲ ಇಲ್ಲ, ಬೆಳಕು ಮಾತ್ರ ಇದೆ ನೋಡಿ. ವಾಹ್, ಎಷ್ಟು ಅದ್ಭುತ ಆವಿಷ್ಕಾರಗಳು, ಸಾಧನೆಗಳು! ಇದನ್ನು ನನ್ನ ಸ್ನೇಹಿತರಿಗೆ ತೋರಿಸಬೇಕು.
ಮೋಹನ್, ಆಶಾ ಇನ್ನೂ ಬರಲಿಲ್ಲ. ನಿಜವಾಗಿಯೂ ಅವಳು ಆ ಹಳೆಯ ಲ್ಯಾಬ್ಗೆ ಹೋದಳ?
ಹೌದು, ಅಲ್ಲಿ ಪಿಶಾಚಿ ಇದೆ ಅಂತ ಹೇಳ್ತಾರೆ.
ನನಗೆ ಕಾದು ಕಾದು ಸಾಕಾಯಿತು, ನಾನಿನ್ನು ಹೊರಡ್ತೀನಿ.
ಮೋಹನ್ ಮೋಹನ್, ಇಲ್ಲಿ ನೋಡು, ನಾನು ಏನು ತಂದಿದ್ದೇನೆ. ಆ ಹಳೆಯ ಲ್ಯಾಬ್ನಲ್ಲಿ ಸಿಕ್ಕ ನಿಜವಾದ ವಿಜ್ಞಾನ ಪುಸ್ತಕ.
ಆಶಾ, ನೀನು ಧೈರ್ಯವಂತೆ. ಅದರಲ್ಲೇನಿದೆ?
ಇದರಲ್ಲಿ ಹೊಸ ಪ್ರಯೋಗಗಳು, ಬೆಳಕಿನ ಹಾದಿ. ಬಾ, ನಾವು ಒಟ್ಟಿಗೆ ಪ್ರಯೋಗ ಮಾಡೋಣ.
ಹೊಸ ಯುಗವ ತೆರೆದವಳು, ಬೆಳಕು ಚೆಲ್ಲುವ ದೀಪವಳು, ವಿಜ್ಞಾನವೇ ಕೈಯಲ್ಲಿ ಹತ್ತಿದಳಯ್ಯ ನಮ್ಮ ಹೆಮ್ಮೆಯ ಹೆಣ್ಣು. ವಿಜ್ಞಾನವೇ ಕೈಯಲ್ಲಿ ಹತ್ತಿದಳಯ್ಯ ನಮ್ಮ ಹೆಮ್ಮೆಯ ಹೆಣ್ಣು.
ಅದ್ಭುತ, ಆಶ್ಚರ್ಯ! ಇದು ಪಿಶಾಚಿಯ ಕೆಲಸ ಅಲ್ಲ, ಇದು ವಿಜ್ಞಾನದ ಸೌಂದರ್ಯ.
ಇದು ಕೇವಲ ಪ್ರಾರಂಭ. ನಾವು ಇನ್ನಷ್ಟು ಪ್ರಯೋಗಗಳನ್ನು ಮಾಡಬೇಕು. ಇದರಿಂದ ನಮ್ಮ ಗ್ರಾಮದಲ್ಲೂ ವಿಜ್ಞಾನವನ್ನು ಬೆಳಗಬೇಕು.
ಆಶಾ, ನೀನು ಇಲ್ಲಿ ಏನು ಮಾಡ್ತಾ ಇದ್ದೀಯಾ? ಹಿರಿಯರ ಮಾತು ಕೇಳದೆ ಲ್ಯಾಬ್ನಲ್ಲಿ ಪ್ರಯೋಗವೇ?
ಹೆಣ್ಣು ಮಕ್ಕಳು ರಾತ್ರಿಯ ಸಮಯದಲ್ಲಿ ಲ್ಯಾಬ್ನಲ್ಲಿ, ಇದು ನಮ್ಮ ಸಂಪ್ರದಾಯಕ್ಕೆ ವಿರುದ್ಧ.
ಆಶಾ, ನಿನ್ನ ಉತ್ಸಾಹ ಒಳ್ಳೆಯದು, ಆದರೆ ಸಮಾಜ ಒಪ್ಪುತ್ತದೆಯೋ? ಹೆಣ್ಣು ಮಕ್ಕಳು ವಿಜ್ಞಾನ ಕ್ಷೇತ್ರದಲ್ಲಿ ಸಾಧನೆ ಮಾಡುವುದು ಬಹಳ ಅಪರೂಪ ಆಶಾ.
ಅವಳ ಧೈರ್ಯದಿಂದಾಗಿ ನಾವಿವತ್ತು ಸತ್ಯವನ್ನು ನೋಡಿದೆವು. ಅವಳೇ ನಮಗೆ ನಿಜವಾದ ವಿಜ್ಞಾನದ ಶಕ್ತಿ ಏನೆಂದು ತೋರಿಸಿದಳು.
ಯಾರು ಯಾರು? ನಾನು ಕನಸು ಇದ್ದೇನೋ, ಇಲ್ಲ ಅಂದ್ರೆ ನಿಜವಾಗಿಯೂ ಮೇರಿ ಕ್ಯೂರಿ?
ಒಮ್ಮೆ ನನಗೂ ಎಲ್ಲರೂ ಹೇಳಿದ್ದರು ಹೆಣ್ಣಿಗೆ ವಿಜ್ಞಾನ ಬೇಡ ಅಂತ. ಆದರೆ ನಾನು ಅವರ ಮಾತನ್ನು ಕೇಳಲಿಲ್ಲ. ಅದರಿಂದ ರೇಡಿಯೋ ಆಕ್ಟಿವಿಟಿಯ ಸ್ವರೂಪ ಸಂಯೋಜನೆಗಳನ್ನು ಕಂಡುಹಿಡಿಯಲು ಸಾಧ್ಯವಾಯಿತು. ನೊಬೆಲ್ ಪ್ರಶಸ್ತಿಯನ್ನು ಪಡೆದ ಮೊದಲ ಮಹಿಳೆ ಎಂಬ ಹೆಸರು ಬಂತು. ನೀನು ಜೀವನದಲ್ಲಿ ಯಾವುದಕ್ಕೂ ಭಯಪಡಬೇಕಾಗಿಲ್ಲ, ಅದನ್ನು ಅರ್ಥ ಮಾಡಿಕೊಳ್ಳಬೇಕು ಅಷ್ಟೇ.
ಆದರೆ ಅಮ್ಮ, ಗುರುಗಳು ಮತ್ತು ಸಮಾಜದವರು ನನ್ನನ್ನು ತಡೆಯುತ್ತಿದ್ದಾರೆ.
ಆಶಾ, ನನ್ನ ಕನಸು ಕೂಡ ನಿನ್ನಂತೆಯೇ ಒಂದು ಚಿಕ್ಕ ಊರಿನಲ್ಲಿ ಹುಟ್ಟಿತು. ಆದರೆ ನಾನು ಆಕಾಶವನ್ನೇ ಮುಟ್ಟಿದೆ. ಆಶಾ, ಕನಸು ನಿನ್ನದಾದರೆ ಅದರ ಹಾದಿಯು ಕೂಡ ನಿನ್ನದೇ.
ಕಲ್ಪನಾ ಚಾವ್ಲಾ, ನಾವು ಪುಸ್ತಕಗಳಲ್ಲಿ ಓದಿದವರು, ನಮ್ಮ ಮುಂದೆ.
ನಾನು ಬಾಹ್ಯಾಕಾಶ ತಲುಪಿದೆ. ಜನರು ಹೇಳಿದರು ಇದು ಪುರುಷರ ಲೋಕ. ಆದರೆ ನಾನು ತೋರಿಸಿದೆ ಜ್ಞಾನಕ್ಕೂ ಬಾಹ್ಯಾಕಾಶಕ್ಕೂ ಲಿಂಗ ಬೇಡ. ಮಗಳೇ, ನಾನು ನಿನ್ನನ್ನು ತಡೆಯೋಕೆ ನೋಡಿದೆ. ಆದರೆ ಇಂದು ನನಗೆ ಅರಿವಾಯಿತು, ನೀನು ಕಾಣುತ್ತಿರುವ ಕನಸು ವ್ಯರ್ಥವಲ್ಲ. ಆಶಾ, ಇವರೆಲ್ಲರೂ ನಿನಗೆ ಪ್ರೇರಣೆ. ನಿನ್ನ ಪ್ರಯೋಗ ಚಿಕ್ಕದಾದರೂ ಅದರ ಬೆಳಕು ದೊಡ್ಡದು.
ಧನ್ಯವಾದಗಳು. ನಾನು ಈಗ ಹೆದರುವುದಿಲ್ಲ. ನಾನು ಪ್ರಯತ್ನಿಸುತ್ತೇನೆ, ನಾನು ಕಲಿಯುತ್ತೇನೆ, ನಾನು ಬೆಳಗುತ್ತೇನೆ.
ನೆನಪಿಟ್ಟುಕೋ, ಕತ್ತಲು ಬೆಳಕನ್ನು ತರುತ್ತದೆ. ನೆನಪಿಟ್ಟುಕೋ, ಕನಸು ನೋಡಿದವನೇ ಇತಿಹಾಸ ಬರೆದುಕೊಳ್ಳುತ್ತಾನೆ. ನೆನಪಿಟ್ಟುಕೋ, ಜ್ಞಾನಕ್ಕೆ ಗಡಿ ಇಲ್ಲ, ಲಿಂಗವಿಲ್ಲ.
ಆಶಾ, ನಿನ್ನ ಧೈರ್ಯವೇ ನಮ್ಮೆಲ್ಲರ ಬೆಳಕು.
ಹೆಣ್ಣು ಮಕ್ಕಳಿಗೆ ಕನಸು ಕಾಣೋ ಹಕ್ಕಿದೆ, ವಿಜ್ಞಾನ ಮಾಡುವ ಧೈರ್ಯವಿದೆ, ಬೆಳಗೋ ಶಕ್ತಿ ಇದೆ. ನಾನು ಮಾತ್ರ ಅಲ್ಲ, ನಾವೆಲ್ಲರೂ ವಿಜ್ಞಾನದಲ್ಲಿ ಬೆಳಕನ್ನು ತರುತ್ತೇವೆ.
ಮೈಸೂರು ಮಲ್ಲಿಗೆ ಸಿರಿಗೆ ಪೂರಕ, ಮೈಸೂರು ಮಲ್ಲಿಗೆ ಸಿರಿಗೆ ಪೂರಕ, ಸೃಷ್ಟಿಯ ಮಾತೆ ಗೆಲುವಿಗೆ ಸಾಕ್ಷಿ. ರೋಬೋಟಿಕ್ ಲ್ಯಾಬ್ನಲ್ಲಿ ಹೊಸ ಸ್ಪರ್ಶ ನೀಡಿದಳು. ಹೊಸ ಯುಗವ ತೆರೆದವಳು, ಬೆಳಕು ಚೆಲ್ಲುವ ದೀಪಗಳು, ವಿಜ್ಞಾನವೇ ಕೈಯಲ್ಲಿ ಹತ್ತಿದಳಯ್ಯ ನಮ್ಮ ಹೆಮ್ಮೆಯ ಹೆಣ್ಣು. ವಿಜ್ಞಾನವೇ ಕೈಯಲ್ಲಿ ಹತ್ತಿದಳಯ್ಯ ನಮ್ಮ ಹೆಮ್ಮೆಯ ಹೆಣ್ಣು. ಅಂತರಿಕ್ಷ ತಾಳಿದಳು, ನಕ್ಷತ್ರ ತೋಳಿದಳು, ಪರಮಾಣುವಿನ ತಾಳಮೇಳದಲ್ಲಿ ಹೊಸ ಹಾಡು ಹಾಡಿದಳು.
ಅಕ್ಕ ಅಕ್ಕ, ಅಮ್ಮ ಹುಷಾರಿಲ್ಲದೆ ಮಲಗಿದ್ದಾರೆ. ಅವಳ ಚಿಕಿತ್ಸೆಗೆ ಹಣ ಬೇಕು. ಈಗ ಏನು ಮಾಡುವುದು?
ಹೆದರಬೇಡ ರವಿ, ದೇವರೊಬ್ಬ ಇದ್ದಾನೆ. ನಾವು ನಮಗೆ ಯಾವುದಾದರೂ ಒಂದು ದಾರಿಯನ್ನು ತೋರಿಸಿಯೇ ತೋರಿಸುತ್ತಾನೆ. ಇಲ್ಲಿ ನೋಡು ರವಿ, ವಿಜ್ಞಾನ ಸ್ಪರ್ಧೆಯನ್ನು ಆಯೋಜಿಸಿದ್ದಾರೆ. ಇದರಲ್ಲಿ ಗೆದ್ದವರಿಗೆ ಹತ್ತು ಸಾವಿರ ರೂಪಾಯಿಯನ್ನು ಬಹುಮಾನವಾಗಿ ನೀಡುತ್ತಿದ್ದಾರೆ. ನಾನು ಇದರಲ್ಲಿ ಭಾಗವಹಿಸಿ ಗೆದ್ದರೆ ಅಮ್ಮನ ಚಿಕಿತ್ಸೆಗೆ ಹಣ ಸಿಗುತ್ತದೆ.
ಮೈಸೂರು ಮಲ್ಲಿಗೆ ಸಿರಿಗೆ ಪೂರಕ, ಸೃಷ್ಟಿಯ ಮಾತೆ ಗೆಲುವಿಗೆ ಸಾಕ್ಷಿ, ರೋಬೋಟಿಕ್ ಲ್ಯಾಬ್ನಲ್ಲಿ ಹೊಸ ಸ್ಪರ್ಶ ನೀಡಿದಳು. ರೋಬೋಟಿಕ್ ಲ್ಯಾಬ್ನಲ್ಲಿ ಹೊಸ ಸ್ಪರ್ಶ ನೀಡಿದಳು. ಸ್ಪರ್ಧೆಯ ದಿನ.
ಈಗ ಕ- ಕ್ರಮ ಸಂಖ್ಯೆ ಐದು, ಆಶಾ. ನಿಮ್ಮ ಸಮಯ ಶುರುವಾಗುತ್ತಿದೆ ಈಗ.
ಲಾ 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 ಲಾ. ಲಾ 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 ಲಾ.
ಅಯ್ಯೋ, ಯಾಕೆ ನಾನು ಮಾಡುತ್ತಿರುವ ಪ್ರಯೋಗವು ಫಲಿಸುತ್ತಿಲ್ಲ? ನಾನು ಈಗ ಏನು ಮಾಡಲಿ?
ಮಗಳೇ, ಚಿಂತಿಸಬೇಡ. ಸೋಲೆ ಗೆಲುವಿನ ಮೆಟ್ಟಿಲು. ನೀನು ಭಯಪಡದೆ ಮತ್ತೊಮ್ಮೆ ಪ್ರಯತ್ನಿಸು.
ಹೌದು, ನಾನು ನನ್ನ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ. ನಾನು ಮತ್ತೊಮ್ಮೆ ಪ್ರಯತ್ನಿಸುತ್ತೇನೆ.
ಹೊಸ ಯುಗವ ತೆರೆದವಳು, ಬೆಳಕು ಚೆಲ್ಲುವ ದೀಪವಳು, ವಿಜ್ಞಾನವೇ ಕೈಯಲ್ಲಿ ಹತ್ತಿದಳಯ್ಯ ನಮ್ಮ ಹೆಮ್ಮೆಯ ಹೆಣ್ಣು. ವಿಜ್ಞಾನವೇ ಕೈಯಲ್ಲಿ ಹತ್ತಿದಳಯ್ಯ ನಮ್ಮ ಹೆಮ್ಮೆಯ ಹೆಣ್ಣು. ಹೊಸ ಯುಗವ ತೆರೆದವಳು, ಬೆಳಕು ಚೆಲ್ಲುವ ದೀಪವಳು, ವಿಜ್ಞಾನವೇ ಕೈಯಲ್ಲಿ ಹತ್ತಿದಳಯ್ಯ ನಮ್ಮ ಹೆಮ್ಮೆಯ ಹೆಣ್ಣು. ಅಂತರಿಕ್ಷ ತಾಳಿದಳು, ನಕ್ಷತ್ರ ತೋರಿದಳು, ಅಂತರಿಕ್ಷ ತಾಳಿದಳು, ನಕ್ಷತ್ರ ತೋರಿದಳು, ಪರಮಾಣುವಿನ ತಾಳಮೇಳದಲ್ಲಿ ಹೊಸ ಹಾಡು ಹಾಡಿದಳು. ಪರಮಾಣುವಿನ ತಾಳಮೇಳದಲ್ಲಿ ಹೊಸ ಹಾಡು ಹಾಡಿದಳು.
ಇಂದಿನ ಸ್ಪರ್ಧೆಯಲ್ಲಿ ಗೆದ್ದವರು ಆಶಾ.
ಕೊನೆಗೂ ಅಮ್ಮನ ಚಿಕಿತ್ಸೆಗೆ ಹಣ ಸಿಕ್ಕಿತು.
ಮೈಸೂರು ಮಲ್ಲಿಗೆ ಸಿರಿಗೆ ಪೂರಕ, ಸೃಷ್ಟಿಯ ಮಾತೆ ಗೆಲುವಿಗೆ ಸಾಕ್ಷಿ. ರೋಬೋಟಿಕ್ ಲ್ಯಾಬ್ನಲ್ಲಿ ಹೊಸ ಸ್ಪರ್ಶ ನೀಡಿದಳು. ರೋಬೋಟಿಕ್ ಲ್ಯಾಬ್ನಲ್ಲಿ ಹೊಸ ಸ್ಪರ್ಶ ನೀಡಿದಳು. ಅಡುಗೆ ಮನೆ ದಾಟಿ ಪ್ರಯೋಗಶಾಲೆ ತಲುಪಿದಳು. ಅಡುಗೆ ಮನೆ ದಾಟಿ ಪ್ರಯೋಗಶಾಲೆ ತಲುಪಿದಳು. ಆಯುಷ್ ತನುವಿಗೆ ಔಷಧ ಬರೆಸಿದಳು. ಆಯುಷ್ ತನುವಿಗೆ ಔಷಧ ಬರೆಸಿದಳು. ಲಾ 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 ಲಾ. ಇಪ್ಪತ್ತು ವರ್ಷಗಳ ನಂತರ
ಮಹಿಳೆಯರು ವಿಜ್ಞಾನಕ್ಕೆ ಅಡ್ಡಿ ಎಂದುಕೊಂಡ ಈ ಲೋಕಕ್ಕೆ ಉತ್ತರ ನೀಡಿದ ನಮ್ಮ ಧೈರ್ಯದ ಹೆಣ್ಣು ಮಗಳು ಡಾಕ್ಟರ್ ಆಶಾ, ರಾಷ್ಟ್ರದ ಹೆಮ್ಮೆ.
ಇವತ್ತು ನನಗೆ ದೊರಕಿದ ಈ ಪ್ರಶಸ್ತಿ ಇದು ನನ್ನ ಕೈಗೆ ಮಾತ್ರ ಅಲ್ಲ, ಇದು ಪ್ರತಿ ಅಮ್ಮನ ಕಣ್ಣೀರಿಗೆ, ಪ್ರತಿ ಹೆಣ್ಣು ಮಕ್ಕಳ ಮುರಿದ ಕನಸಿಗೆ ಇದು ಉತ್ತರ. ನನ್ನ ಬಾಲ್ಯದಲ್ಲಿ ನಾನು ಕೇಳಿದ ಒಂದು ಮಾತು ಇನ್ನು ನನ್ನ ಕಿವಿಯಲ್ಲಿ ಘೋಷಿಸುತ್ತಿದೆ, ಹೆಣ್ಣು ಮಕ್ಕಳಿಗೆ ವಿಜ್ಞಾನ ಏಕೆ ಬೇಕು? ಆದರೆ ನಾನು ಇವತ್ತು ಇದೇ ವೇದಿಕೆಯಿಂದ ಉತ್ತರಿಸುತ್ತೇನೆ, ಹೆಣ್ಣು ಮಕ್ಕಳಿಗೆ ವಿಜ್ಞಾನ ಬೇಕು, ಏಕೆಂದರೆ ಅವಳು ಸೃಷ್ಟಿಯ ತಾಯಿ. ಇದು ಅಂತ್ಯ ಅಲ್ಲ, ಆರಂಭ ಅಷ್ಟೇ.
ಡಾಕ್ಟರ್ ಆಶಾ, ನಾನು ವಿಜ್ಞಾನಿಯಾಗಬೇಕು ಅನ್ನಿಸ್ತು. ಆದರೆ ನನ್ನ ಅಮ್ಮ ಹೇಳ್ತಾಳೆ ಇದು ಹೆಣ್ಣಿನ ಕೆಲಸ ಅಲ್ಲ ಅಂತ.
ಈ ಪತ್ರದಲ್ಲಿ ಏನಿದೆ ನೋಡೋಣ. ಇವತ್ತು ಕೇಳು ಲೋಕ, ಒಂದು ಕಾಲದಲ್ಲಿ ನನ್ನ ಕನಸು ನಕ್ಕಿದ್ದು ನೀನು, ಆದರೆ ಇವತ್ತು ನಿನ್ನ ನಗುವನ್ನು ಕಣ್ಣೀರಿಗೆ ತಿರುಗಿಸೋ ಶಕ್ತಿ ನನ್ನೊಳಗಿದೆ. ಈ ಹುಡುಗಿಯ ಕನಸು ನಾಳೆ ಬೆಳಗುತ್ತೆ, ಏಕೆಂದರೆ ಕನಸಿಗೆ ಜಾತಿ ಇಲ್ಲ, ಕನಸಿಗೆ ಲಿಂಗ ಇಲ್ಲ, ಕನಸಿಗೆ ಅಡ್ಡಿ ಇಲ್ಲ. ವಿಜ್ಞಾನಕ್ಕೆ ಸ್ತ್ರೀ ಶಕ್ತಿಗೆ
ಜಯವಾಗಲಿ, ಜಯವಾಗಲಿ.
ಹೊಸಯುಗವ ತೆರೆದವಳು, ಬೆಳಕು ಚೆಲ್ಲುವ ದೀಪವಳು, ವಿಜ್ಞಾನವೇ ಕೈಯಲ್ಲಿ ಹತ್ತಿದಳಯ್ಯ ನಮ್ಮ ಹೆಮ್ಮೆಯ ಹೆಣ್ಣು. ವಿಜ್ಞಾನವೇ ಕೈಯಲ್ಲಿ ಹತ್ತಿದಳಯ್ಯ ನಮ್ಮ ಹೆಮ್ಮೆಯ ಹೆಣ್ಣು. ಅಂತರಿಕ್ಷ ತಾಳಿದಳು, ನಕ್ಷತ್ರ ತೋರಿದಳು, ಅಂತರಿಕ್ಷ ತಾಳಿದಳು, ನಕ್ಷತ್ರ ತೋರಿದಳು, ಪರಮಾಣುವಿನ ತಾಳಮೇಳದಲ್ಲಿ ಹೊಸ ಹಾಡು ಹಾಡಿದಳು. ಪರಮಾಣುವಿನ ತಾಳಮೇಳದಲ್ಲಿ ಹೊಸ ಹಾಡು ಹಾಡಿದಳು. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಧನ್ಯವಾದಗಳು.